ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. Rapper Vedan ಹಾಡಿನ ಮೂಲಕ ಪ್ರಧಾನಿ Narendra Modi ಅವರನ್ನ ಅವಹೇಳನ ಮಾಡಿದ್ದಾರೆ ಅಂತ ಆರೋಪಿಸಿ ಕೇರಳ BJP NIAಗೆ ದೂರನ್ನ ಕೊಟ್ಟಿದೆ. ವೇಡನ್ ವಿರುದ್ಧ ಪಾಲಕ್ಕಾಡ್ ಪುರಸಭೆಯ ಕೌನ್ಸಿಲರ್ ಮಿನಿ ಕೃಷ್ಣಕುಮಾರ್ NIA ಮತ್ತು ಕೇಂದ್ರ ಗೃಹ ಸಚಿವಾಲಯಕ್ಕೆ ದೂರನ್ನ ಕೊಟ್ಟಿದ್ದಾರೆ. 4 ವರ್ಷಗಳ ಹಿಂದೆ ವೇಡನ್ ಬಿಡುಗಡೆ ಮಾಡಿದ್ದ ವಾಯ್ಸ್ ಆಫ್ ವಾಯ್ಸ್ಲೆಸ್ ಹಾಡಿನ ಸಾಹಿತ್ಯಕ್ಕೆ ಸಂಬಂಧಿಸಿ ದೂರನ್ನ ನೀಡಲಾಗಿದೆ ಅಂತ ಹೇಳಲಾಗಿದೆ. ಇನ್ನು ದೂರಿನ ಪ್ರಕಾರ ಹಾಡಿನಲ್ಲಿ ಹುಸಿ ರಾಷ್ಟ್ರೀಯತಾವಾದಿ ಅಂತ ಹೇಳೋ ಸಾಲುಗಳಿದೆ. ಈ ಸಾಲುಗಳು ಪ್ರಧಾನಿ Narendra Modi ಅವರಿಗೆ ಉದ್ದೇಶಪೂರ್ವಕವಾಗಿ ಮಾಡಿರೋ ಅವಮಾನ ಅಂತ ಮಿನಿ ತಮ್ಮ ದೂರಿನಲ್ಲಿ ಆರೋಪಿಸಿದ್ದಾರೆ. ಇನ್ನು ಹಾಡಿನ ಉದ್ದೇಶದ ಬಗ್ಗೆ ಕೇಂದ್ರೀಯ ಸಂಸ್ಥೆಗಳಿಂದ ತನಿಖೆ ನಡೆಸಬೇಕು ಅಂತ ಒತ್ತಾಯಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯಿಸಿದ ಕೌನ್ಸಿಲರ್ ಮಿನಿ ಕೃಷ್ಣಕುಮಾರ್, ಒಂದು ದೇಶದ ಪ್ರಧಾನಿಯನ್ನ ಹುಸಿ ರಾಷ್ಟ್ರೀಯತಾವಾದಿ ಅಂತ ಕರೆಯೋದು ಸ್ವೀಕಾರಾರ್ಹ ಅಲ್ಲ. ಬೇರೆ ಯಾವುದೇ ದೇಶದಲ್ಲಿ ಇದನ್ನು ಪ್ರೋತ್ಸಾಹಿಸೋದಿಲ್ಲ. ಓರ್ವ ಕಲಾವಿದ ಇಡೀ ಸಮಾಜದ ಮೇಲೆ ಪ್ರಭಾವ ಬೀರೋ ಶಕ್ತಿಯನ್ನ ಹೊಂದಿದ್ದಾನೆ. ಈ ಹಾಡು ತಪ್ಪು ಮಾಹಿತಿಯನ್ನ ಹರಡುತ್ತೆ ಅಂತ ಆರೋಪಿಸಿದ್ದಾರೆ. ಇನ್ನು RSS ಮುಖವಾಣಿ ಕೇಸರಿಯ ಸಂಪಾದಕ NR ಮಧು ವೇಡನ್ ಅವರನ್ನ ಜಾತಿ ಭಯೋತ್ಪಾದಕ ಅಂತ ಜರೆದಿದ್ದಾರೆ. ದಲಿತ ಸಮುದಾಯದ ವೇಡನ್ ತಮ್ಮ ಸಂಗೀತದ ಮೂಲಕ ಕಲೆಗೆ ಅಪಹಾಸ್ಯ ಮಾಡ್ತಿದ್ದಾರೆ ಮತ್ತು ಸಮಾಜದಲ್ಲಿ ಜಾತಿಯ ವಿಷವನ್ನ ಬಿತ್ತುತ್ತಿದ್ದಾರೆ ಅಂತ ಮಧು ಆರೋಪಿಸಿದ್ದಾರೆ. ಕೊಲ್ಲಂ ಜಿಲ್ಲೆಯ ಕುಂದರ ಬಳಿಯ ದೇವಾಲಯವೊಂದರ ಕಾರ್ಯಕ್ರಮದಲ್ಲಿ ಮಾತನಾಡಿದ NR ಮಧು, ವೇಡನ್ ಅವರಂತಹ ಕಲಾವಿದರು ಯುವ ಪೀಳಿಗೆಯ ಮನಸ್ಸಲ್ಲಿ ವಿಷವನ್ನ ತುಂಬೋ ಕೆಲಸ ಮಾಡ್ತಿದ್ದಾರೆ. ವೇಡನ್ಗೆ ಬೆಂಬಲ ನೀಡೋರು ದೇಶವನ್ನ ವಿಭಜಿಸೋಕೆ ಬಯಸುವ ಛಿದ್ರಕ ಶಕ್ತಿಗಳು ಅಂತ ದೂರಿದ್ದಾರೆ. ದೇವಾಲಯದ ಆಡಳಿತ ಮಂಡಳಿಗಳು ವೇಡನ್ ಅವರಂಥವರನ್ನ ಲಯ ಮತ್ತು ಕಾವ್ಯ ಪ್ರದರ್ಶನಗಳಿಗೆ ಕರೆಯೋದನ್ನ ಕಟುವಾಗಿ ಟೀಕಿಸಿದ ಇವರು, ಇದಕ್ಕೆ ಬದಲಾಗಿ ಅವರು ಕ್ಯಾಬರೆ ಪ್ರದರ್ಶನಗಳನ್ನು ನಡೆಸಬಹುದು ಅಂತ ವ್ಯಂಗ್ಯವಾಡಿದ್ದಾರೆ. ಇನ್ನು ಕಡಿಮೆ ಅವಧಿಯಲ್ಲಿ ವೇಡನ್ ಅವರ ಅಪಾರ ಜನಪ್ರಿಯತೆ ವೇಡನ್ ಮೇಲೆ ಬಲಪಂಥೀಯ ನಾಯಕರ ದಾಳಿಗೆ ಇರುವಂತಹ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ವೇಡನ್ ಯುವ ಜನರಲ್ಲಿ ಅಪಾರ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ದಲಿತ ಸಮುದಾಯದ ಬಂದ ಓರ್ವ ಕಲಾವಿದ ಮುಖ್ಯವಾಹಿನಿಯಲ್ಲಿ ಇಷ್ಟೊಂದು ಯಶಸ್ಸು ಸಾಧಿಸಿರೋದು ಬಲಪಂಥೀಯರ ಸಿದ್ಧಾಂತಕ್ಕೆ ಅರಗಿಸಿಕೊಳ್ಳಲು ಕಷ್ಟ ಆಗ್ತಾ ಇದೆ. ವೇಡನ್ಗೆ ಸಿಕ್ಕಿರೋ ಇಷ್ಟೊಂದು ಜನಪ್ರಿಯತೆಯನ್ನ ಬಲಪಂಥೀಯರು ನಿರೀಕ್ಷಿಸಿರಲಿಲ್ಲ ಮತ್ತು ಅದು ಅವರಿಗೆ ಒಂದು ರೀತಿಯ ಆಘಾತವನ್ನು ಉಂಟು ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಕೇರಳದ CPIM ರಾಜ್ಯ ಕಾರ್ಯದರ್ಶಿ MV Govindan Vedan ಅವರ ಸಂಗೀತ ಜಾತಿ ಶೋಷಣೆಯ ವಿರುದ್ಧದ ಧ್ವನಿಯಾಗಿದೆ ಅಂತ ಸಮರ್ಥಿಸಿಕೊಂಡಿದ್ದಾರೆ. ವೇಡನ್ ಅವರ ಜನಪ್ರಿಯತೆಯು BJP ಯನ್ನ ಕಾಡ್ತಾ ಇದೆ ಅಂತ ಗೋವಿಂದನ್ ಟೀಕಿಸಿದ್ದಾರೆ. ವೇಡನ್ ತಾವು ಯಾವುದೇ ರಾಜಕೀಯ ಪಕ್ಷದೊಂದಿಗೆ ಸಂಬಂಧ ಹೊಂದಿಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಆದರೆ ಜನರಿಂದ ಚುನಾಯಿತವಾದಂತಹ ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದ್ರಲ್ಲಿ ತಪ್ಪಿಲ್ಲ ಅಂತ ವಾದಿಸಿದ್ದಾರೆ. ಇನ್ನು ತಮ್ಮ ಸಂಗೀತದ ರಾಜಕೀಯ ಆಯಾಮವನ್ನ ಟೀಕಿಸ್ತಾ ಇರೋದು ನಾನು ಸರಿಯಾದ ಗುರಿಯನ್ನ ತಲುಪ್ತಿದ್ದೇನೆ ಅನ್ನೋದಕ್ಕೆ ಸಾಕ್ಷಿ ಅಂತ ತಿಳಿಸಿದ್ದಾರೆ. ಇನ್ನು ವೇಡನ್ ಯೂಟ್ಯೂಬ್ನಲ್ಲಿ ವಾಯ್ಸ್ ಆಫ್ ವಾಯ್ಸ್ಲೆಸ್ ಅನ್ನೋ ರ್ಯಾಪ್ ಹಾಡೊಂದನ್ನ ಕೇರಳಿಗರನ್ನ ಬೆರಗುಗೊಳಿಸಿತ್ತು. ಜಾತಿ ತಾರತಮ್ಯದ ವಿರುದ್ಧ ಸಿಡಿದೆದ್ದ ಹುಡುಗನ ಕಿಡಿಯಂತಹ ಹಾಡಾಗಿತ್ತು ಇದು. ಯಾನ್ ಪಾಣಾನಲ್ಲ, ಪರಯನಲ್ಲ, ಪೊಲಯನಲ್ಲ, ನೀ ತಂಬುರಾನುಮಲ್ಲ, ಆಣೆಲ್ ಓರು ಮೈರುಮಿಲ್ಲ ಅಂದ್ರೆ ನಾನು ಜೋಗಿಯಲ್ಲ, ಹೊಲೆಯನಲ್ಲ, ಕುರುಬನಲ್ಲ, ನೀನೇನ್ ಮೇಲೂ ಅಲ್ಲ, ಆದ್ರೂ ನಂಗೇನು ಆಗ್ಬೇಕಿಲ್ಲ ಅನ್ನೋ ತೀವ್ರ ಆಕ್ರೋಶದ ರ್ಯಾಪ್ ಹಾಡು ಚಳಿ ಕಾಯುತ್ತಾ ಜಾತಿ ವ್ಯವಸ್ಥೆಯ ಸುಖ ಅನುಭವಿಸ್ತಾ ಇದ್ದಂಥ ಮೇಲ್ವರ್ಗದವರ ಚಳಿ ಬಿಡಿಸಿತ್ತು. ವೇಡನ್ ಈ ಹಾಡಿನಲ್ಲಿ ಬಳಸಿದ ಒಂದು ಕೆಟ್ಟ ಅಥವಾ ಬೈಗುಳದ ಪದ ಜಾತಿ ಶ್ರೇಷ್ಠರನ್ನ, ಅವರ ಶ್ರೇಷ್ಠತೆಯ ವ್ಯಸನವನ್ನ ಕಿತ್ತು ನದಿಗೆ ಎಸೆದ ಹಾಗಿತ್ತು. 5 ವರ್ಷಗಳ ನಂತರನೂ ಈ ಹಾಡು ಇಂದಿಗೂ ನೊಂದ ಸಮೂಹಕ್ಕೆ ನಿರಾಳತೆಯನ್ನು ನೀಡ್ತಾ ಇದೆ. ಈ ಹಾಡು ಹಿರಣ್ ದಾಸ್ ಮುರುಳಿಯೊಳಗಿನ ವೇಡನ್ನನ್ನ ಎದ್ದು ನಿಲ್ಲಿಸಿತು. ವೇಡನ್ ಅಂದ್ರೆ ಬೇಡ ಅಂತ ಅರ್ಥ. ಹಾಗಾಗಿ ಇಡೀ ಬೇಡ ಸಮುದಾಯದ ಗುರಿತು ಎಂಬಂತೆ ಆತ ತನ್ನ ಕಾವ್ಯನಾಮವನ್ನ ವೇಡನ್ ಅಂತ ಮಾಡ್ಕೊಳ್ತಾರೆ. ಇನ್ನು ಕೇರಳದಲ್ಲಿ ಡಬ್ಜಿ, ಫೆಜೋ ಮತ್ತು ಇನ್ನು ಕೆಲವು ರ್ಯಾಪ್ ಗಾಯಕರಿದ್ದಾರೆ, ಅವರು ಖ್ಯಾತರೆ. ಆದ್ರೆ ಗಾಯಗೊಂಡ ಪ್ರಾಣಿಯೊಂದರ ಕೂಗಿನಂತ ಹರಿತ ಭಾಷೆಯ ವೇಡನ್ನ ಸಾಹಿತ್ಯದ ಮುಂದೆ ಅವರ ಪ್ರತಿಭೆ ಲೆಕ್ಕಕ್ಕೆ ಸಿಗ್ಲಿಲ್ಲ. ಇನ್ನು ವೇಡನ್ ರ್ಯಾಪ್ ಹಾಡುಗಳು ಸುಮ್ಮನೆ ಒಂದು ಕಿವಿಯಲ್ಲಿ ಕೇಳಿ ಇನ್ನೊಂದು ಕಿವಿಯಲ್ಲಿ ಬಿಟ್ಟು ಬಿಡಬಹುದಾದ ಪದಗಳ ಪೋಣಿಕೆ ಅಲ್ಲ. ಅದೊಂದು ನೋವಿನ ಹಾಡು, ನೊಂದವರ ಬದುಕಿನ ಪಾಡು, ಬಡವರ ಮಕ್ಕಳ ಬಡಿದೆಚ್ಚರಿಸುವ ಧ್ವನಿ ಅದು. ಸೊ ಈ ಬಗೆಯ ಪ್ರಬಲ ಹರಿತವಾದ ಬಂಡಾಯ ಭಾಷೆಯ ಬಳಕೆ ಬಹುಶಃ ಇತ್ತೀಚಿನ ದಿನಗಳಲ್ಲಿ ಕೇರಳದಲ್ಲಿ ಯಾರೂ ಮಾಡಿರಲಿಲ್ಲ. ವೇಡನ್ಗೆ ಒಂದು ರಾಜಕೀಯ ಸ್ಪಷ್ಟತೆ ಇದೆ. ಆತನ ಹಾಡಿನ ಭಾಷೆ ಹೇಗೆ ಬೇಡನ ಈಟಿಯಂತೆ ತಿವಿತಿತ್ತೋ ಆತನ ಮಾತು ಕೂಡ ಅಷ್ಟೇ. ಕಟು ವಾಸ್ತವವನ್ನ ಕಣ್ಣೆದುರಿಗೆ ತಂದಿಡೋ ಛಾತಿ ಆತನದ್ದು. ಮಲಯಾಳಂ ನಟ, ಗೀತ ರಚನೆಕಾರ ಅನೂಪ್ ಮೆನನ್ ಹಾಗೂ ವೇಡನ್ ಭಾಗವಹಿಸಿದ ಒಂದು ಸಂದರ್ಶನದಲ್ಲಿ ವೇಡನ್ ತನ್ನ ಕಾಲೋನಿಯನ್ನ ಪರಿಚಯ ಮಾಡಿದ ರೀತಿ ಎಂಥವರನ್ನು ತಟ್ಟಬಹುದು. ಮಾಧ್ಯಮಗಳು ಎಂದಿಗೂ ತೋರಿಸೋಕೆ ಇಚ್ಛೆ ಪಡದ 70% ಕೆಳಜಾತಿಯವರು ವಾಸಿಸುವ ಕಾಲೋನಿಯಿಂದ ಬಂದವನು ನಾನು. ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗೋ ತನಕ ಹಿಂಸೆಯನ್ನ ಕಾಣ್ತಾನೆ ಬದುಕೋರು ನಾವು ಅಂತ ಹೇಳೋ ವೇಡನ್ ಹಿಂಸೆ ಅನ್ನೋದು ಜನರ ಬದುಕಿನ ಭಾಗವಾಗಿದೆ ಅನ್ನೋದನ್ನ ಮತ್ತೆ ಮತ್ತೆ ಒತ್ತಿ ಹೇಳ್ತಾರೆ. ತನ್ನ ಹಾಡಿನಲ್ಲಿ ಹಿಂಸೆಯ ಕುರಿತು ವಿಚಾರಗಳಿರುವ ಪ್ರಶ್ನೆ ಬಂದಾಗ ಸಂಪೂರ್ಣ ಸಾಕ್ಷರರ ನಾಡು ಅಂತ ಹೆಸರಾದ ಇದೇ ಕೇರಳದಲ್ಲಿ ಶಬರಿಮಲೆ ವಿಚಾರ ಬಂದಾಗ 70ಕ್ಕೂ ಹೆಚ್ಚು ಜನ ಬೀದಿಯಲ್ಲಿ ಹೊಡೆದಾಡ್ಕೊಂಡ್ರಲ್ಲ, ಎಲ್ಲಿ ಹೋಯ್ತು ನಿಮ್ಮ ಸಾಕ್ಷರತೆ, ಹಿಂಸೆಯ ಕುರಿತು ಅವರಿಗೆ ಅರಿವಿಲ್ವಾ ಅಂತ ಸಹಜವಾಗಿ ಅಷ್ಟೇ ತೀಕ್ಷ್ಣ ನೆಲೆಯಲ್ಲಿ ಪ್ರಶ್ನೆ ಮಾಡ್ತಾರೆ. ಸೊ ಈಗ ಅದೇ ವೇಡನ್ ವಿರುದ್ಧ ದೂರು ಕೇರಳದಲ್ಲಿ ಸಾಮಾಜಿಕ ಮತ್ತು ರಾಜಕೀಯ ಒತ್ತಡಗಳನ್ನು ಎತ್ತಿ ತೋರಿಸುತ್ತೆ. ದಲಿತರ ಪರವಾಗಿ ಮಾತಾಡೋದು ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ BJP ಕೋಪಕ್ಕೆ ಕಾರಣ ಆಗ್ಬೋದು, ಇದು ಎಲ್ರಿಗೂ ಗೊತ್ತಿದೆ. ದಲಿತರ ಪರ ಧ್ವನಿ ಎತ್ತೋದು, ದಲಿತರ ಪರ ಹೋರಾಟಗಳನ್ನ ಮಾಡೋದು, ಜಾತಿವಾದದ ವಿರುದ್ಧ ಪ್ರತಿಭಟಿಸೋದು ಇದ್ಯಾವುದೂ ಸಹ BJP ಗೆ ಕರಗದ ವಿಚಾರ. ಕೇರಳದ ಯುವ ಜನರು ವೇಡನ್ಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಇದು BJP ಹಾಗೂ RSS ಅನ್ನ ಕಂಗಾಲು ಮಾಡಿದ ಹಾಗೆ ಕಾಣಿಸುತ್ತೆ. ಇದೀಗ ಕೇರಳ ಬಲಪಂಥೀಯರ ಈ ದ್ವೇಷ ರಾಜಕಾರಣವನ್ನ ಹೇಗೆ ನಿಭಾಯಿಸುತ್ತೆ ಅನ್ನೋದು ಕೂಡ ಬೇರೆ ಬೇರೆ ರಾಜ್ಯಗಳಿಗೆ ಮಾದರಿ ಆಗಬೇಕಾಗಿದೆ. NIA ಮತ್ತು ಗೃಹ ಸಚಿವಾಲಯ ಈ ದೂರಿಗೆ ಹೇಗೆ ಪ್ರತಿಕ್ರಿಯಿಸುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.